Ward is there, but equipment is not there.
So ಏನು there is no
No, infrastructure is not there. Infrastructure except bed is not touched. Is there. Ward
ಕಳಿಸ್ಬಿಡಿ sister, ನಾನು ಮೀಟಿಂಗಲ್ಲಿ ಇದ್ದೀನಿ, ಇಬ್ಬರು ಕಳಿಸ್ಬಿಡಿ, ಡಿಸ್ಚಾರ್ಜ್ ಮಾಡಿದೆ. ಹಾಂ, ಇಬ್ಬರು.
ವರ್ಕ್ ಆಗೋ ಥರ ನಾವು ರೆಡಿ ಮಾಡ್ತೀವಿ.
You can't use the building.
You cannot.
ಹೌದಾ?
Entire structure ನಾವು ಏನು ಅಂತ ಕೈತೀವಿ, but it is almost more 110 years old buildings. ಇದೇ ಸ್ಟ್ರಕ್ಚರ್ ಮೇಂಟೈನ್ ಮಾಡೋದು ಕಷ್ಟ ಕಷ್ಟ. ನೀವು ಒಂದು ಸತಿ ಫುಲ್ಲಾಗಿ ರೌಂಡ್ ಹೊಡೆದಾಗ ನಾವು ಅವಾಗ ಕೋವಿಡ್ ಸೆಂಟ್ರಿಗೆ ಇರಬೇಕು, ಎಮರ್ಜೆನ್ಸಿಗೆ ಅಂತ. ಹಾಂ, ಅದೆಲ್ಲ ಬಂದು ಅಲ್ಲೇ ಸ್ಟ್ರಕ್ಚರ್ ಸರ್. ಅದೆಲ್ಲ ಓಕೆ. ಅದೆಲ್ಲ ಬಂದು RCC roofing ಮಾಡಿದ್ದು. ಅದು ಮೈನರ್ ಇದು ಮಾಡಿಕೊಂಡ್ರೆ ಅದು ಒಂದು. ಬಟ್ ಇಲ್ಲೆಲ್ಲ ಬಂದು ಟೈಲ್ ರೂಫಿಂಗು ಆ ಥರ ಮಾಡ್ತಾರೆ. ಅದು ವುಡ್ಡಲ್ಲಿ, ಮೆಟಲಲ್ಲ. ತುಂಬ ವುಡ್ಡುಗಳೆಲ್ಲ ತಿಂದೋಗಿರೋದು ಆ ಥರ.
Oh, totally it is an heritage site, sir. It has to be completely renovated.
To run an hospital, this structure won't be. As you told, no, heritage ಆಗಿ ಒಂಥರ ಏನಾದ್ರು ನಮ್ಮದು ಒಂದು ಎಮೋಷನ್ ಅಟ್ಯಾಚ್ ಆಗಿದೆ, ಆ ಲೆಕ್ಕಾಚಾರ ಮೇಂಟೈನ್ ಮಾಡಬೇಕಂದ್ರೆ ರಿನೋವೇಷನ್ ಮಾಡಿ ಮಾಡ್ಕೋಬೋದು. ಬಟ್ ಈ ಸ್ಟ್ರಕ್ಚರ್ನ ನಾವು ಹಾಸ್ಪಿಟಲ್ ಆಗಿ ಮೇಂಟೈನ್ ಮಾಡೋಕ್ಕೆ ಕಷ್ಟ.
ನಮಸ್ಕಾರ చెప్పనా?
ಗುರು
ಗುರು
ಗುರು ಗುರು ಗುರು ನೀನು ಅವ್ನ ಜೊತೆ ಹೋಗು.
ಇರ್ಲಿ ಬಿಡು.
ನಮಗೆ ಡಿಸ್ಟರ್ಬೆನ್ಸ್ ಸರ್, ನಿಮಗಲ್ಲ, ನಮಗೆ.
ಇದೇ MCH direct BGML hospital.
Video record ಆಗ್ತದೆ.
ಹಾಂ sir.
ಹಾಂ.
நீ என்ன பண்ண பாட்டு போட்டு வந்தோம்.
There is one more issue which is there, which you people, no one has told about.
అవునవును.
BGML owes the government of India 1,890 crores.
பாருங்க, ஏன் சொல்லுங்கிறாரு.
That liability was there.
Don't tell me that is wrong. That is the information which I have got from the government.
Yes,
ಅಲ್ಲ, that is the information I have got from the government.
Yes, sir. For everything the mentioned.
That liability is there, sir. The government has agreed to waive it off.
Actually, this much, sir. This is compound interest.
1,300 or something is there.
285 crores only liability. The compound interest, 1,790 crores. Total 2,074 crores as on last year. This official document.
2 years back it was 1,890 crores.
Yes, sir. This official document. Yes, sir. This is compound interest. For past 24 years they didn't continue. Just go through everything, sir. Check everything.
They told me to give all this thing. Let's see what and all they
Yeah.
Yes,
give us, they told.
What all you have asked, we have given you.
sir, that's why I spoken. Yes, sir.
No, what and all is there, you please give us, they told.
Yeah.
Yes, sir. Just now, morning, Mr.
Mines people.
Venkatesha called me. He asked me to send documents.
What is all this?
The mining, sir. This
No, what is this?
Map.
mining, the maps, the maps. This the maps of the update.
Tell us about the reason for the visit.
English ಕನ್ನಡನ?
ಹೆಂಗಾರು ಸರಿ, ನಿಮ್ಮಿಷ್ಟ, your choice.
ಹೆಂಗ multi
ಕನ್ನಡನ ಮಾತಾಡಿ.
ಎರಡು.
ಅಲ್ಲ, ಹೆಂಗೆ ಸರ್? ಏನು ಇವಾಗ ನಮ್ಮ ಮುದ್ದೇನಹಳ್ಳಿ ಸತ್ಯಸಾಯಿ ಆಶ್ರಮದಿಂದ ನಾವು ಏನು ಒಂದು ರಿಕ್ವೆಸ್ಟ್ ಮಾಡಿದ್ವಿ, ಬಿಜಿಎಂಎಲ್ ಹಾಸ್ಪಿಟ್ಲ್ನ ನೀವು ಏನಾದರೂ ಎಸ್ ಅಂತ ಮಾತಾಡಿದ್ರೆ ಇದನ್ನು ನಿಮಗೆ ಹ್ಯಾಂಡ್ ಓವರ್ ಮಾಡೋಕ್ಕೆ ನಾವು ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟ್ ಮಾತಾಡಿಬಿಟ್ಟು ನಿಮಗೆ ಹ್ಯಾಂಡ್ ಓವರ್ ಮಾಡ್ತೀವಿ ಅಂತ ಒಂದು ಪ್ರಪೋಸಲ್ ಕೊಟ್ಟಿದೆ. ಅವರು ಬಂದು ವಿಸಿಟ್ ಮಾಡಿದ್ದಾರೆ. ಸ್ಟ್ರಕ್ಚರ್ ಹೆಂಗಿದೆ, ಏನಿದೆ, ಏನೇನು ಫೆಸಿಲಿಟೀಸ್ ಇದೆ, ಆಮೇಲೆ ಏನು ಮಾಡಬೇಕು ಅಂತ ಹೇಳ್ಕೊಡ್ತಾರೆ. ಯಾಕಂದರೆ ಅಲ್ಲಿ 100% ಫ್ರೀಯಾಗಿ ಪೇಷಂಟ್ಸ್ಗೆ ಸರ್ವಿಸ್ ಕೊಡ್ತಾಯಿದ್ದಾರೆ. ಸೊ ಅಂತಹ ಒಂದು ಇದು ಏನಾದರೂ ಇಲ್ಲಿ ಬಿಜಿಎಂಎಲ್ ಹಾಸ್ಪಿಟ್ಲಲ್ಲಿ ಆದರೆ ಕೆಜಿಎಫ್ ಮತ್ತು ಬಂಗಾರಪೇಟೆ, ಮುಳಬಾಗಿಲು ಮತ್ತು ಕೋಲಾರ ಜಿಲ್ಲೆಗೆ ಒಳ್ಳೆಯದಾಗುತ್ತೆ ಅಂತ ಆ ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ. ಅದು ಬಿಟ್ಟು ಬೇರೆ ಏನು ಉದ್ದೇಶ ಇಲ್ಲ. ಮತ್ತು ಏನು ಅವ್ರು ಬಂದು ನೋಡ್ಕೊಂಡು ಹೋಗಿದ್ದಾರೆ, ನಮಗೊಂದು ವಾರ 10 ದಿನ ಟೈಮ್ ಕೊಡಿ, ಯಾಕಂದರೆ ಸ್ಟ್ರಕ್ಚರ್ ಹೆಂಗಿದೆ ನೋಡ್ತಾ ಇದ್ದೀವಿ, ಆಮೇಲೆ ಫೆಸಿಲಿಟೀಸ್ ಏನೇನಿದೆ ಎಲ್ಲ ನೋಡಿಕೊಂಡು ನಾವು ಅಲ್ಲಿ ಗಿವ್ you ಒಂದು ರಿಪೋರ್ಟ್. ಆ ರಿಪೋರ್ಟ್ ಪ್ರಕಾರ ನೀವೇನಾದರೂ ಹಿಂಗೆ ಮಾಡಿಕೊಟ್ರೆ ಆಮೇಲೆ ನಾವು will be ready to take over the hospital ಅಂತ ಏನು ಹೇಳ್ತಾರೋ ನೋಡೋಣ. ಅದಾದಮೇಲೆ ನಾವು ಸೆಂಟ್ರಲ್ ಗೌರ್ಮೆಂಟು ಮತ್ತು ಸ್ಟೇಟು ಎರಡೂ ಮಾತಾಡಿ ಇಂಥ ಒಂದು ಫೆಸಿಲಿಟಿ ನಾವು ಕೆಜಿಎಫ್ ತಾಲೂಕಿಗೆ ಮತ್ತು ಕೋಲಾರ ಜಿಲ್ಲೆಗೆ ಕೊಟ್ಟರೆ ಒಂದು ಒಳ್ಳೆ ಕೆಲಸ ಆಗುತ್ತೆ, ಜನಕ್ಕೆ ಉಪಯೋಗ ಆಗುತ್ತೆ ಅಂತ ಆ ನಿಟ್ಟಿನಲ್ಲಿ ನಾವಿಲ್ಲಿ ಬಂದು ವಿಸಿಟ್ ಮಾಡಿದ್ದೀವಿ.
ನೀವೇ ಇನಿಷಿಯೇಟಿವ್ ತಗೊಂಡಿದ್ದ ಅಥವಾ ಅವರೇನಾದ್ರು ನಿಮ್ಮನ್ನ ಮಾತಾಡಿದ?
ಒಳ್ಳೆ ಒಳ್ಳೆ ಮೂವ್ ಅದು.
ಇಲ್ಲ ಸರ್, ನಾನೇ ಇನಿಷಿಯೇಟಿವ್ ತೊಗೊಂಡಿದ್ದೆ. ಯಾಕಂದರೆ ನಾನು ಅಲ್ಲಿ ಆಶ್ರಮ್ಗೆ ಒಂದು 5-6 ಸತಿ ಹೋಗಿದ್ದೀನಿ. ಅಲ್ಲಿ ಹೋದಾಗ ಅಲ್ಲಿ ಫೆಸಿಲಿಟೀಸ್ ಎಲ್ಲ ನೋಡಿದಾಗ ನಾನು ಕೇಳಿದ್ದೀನಿ, ಹೆಂಗೆ ನೀವು ಇಷ್ಟೆಲ್ಲ ಮಾಡ್ತಾಯಿದ್ದೀರಾ ಅಂದರೆ it is all coming through donations ಅಂತ ಅವ್ರು ಹೇಳ್ತಾರೆ. ಆಮೇಲೆ ಇವಾಗ ಒಂದು ಮೆಡಿಕಲ್ ಕಾಲೇಜ್ ಓಪನ್ ಮಾಡಿದ್ದಾರೆ. 150 ಸ್ಟೂಡೆಂಟ್ಸ್ ಏನಿದ್ದಾರೋ and they are not taking 1 rupee fee, it is all free.
Rupee.
ಆ ಫ್ರೀ ಅದೆಲ್ಲ 5 ವರ್ಷ ಆದಮೇಲೆ ಮತ್ತೆ ಅಲ್ಲಿ ಅವರೇ ಒಂದು 2 years or 3 years whatever it is they have to do service to the
Students, patients, patient.
ಅಲ್ಲ ಸ್ಟೂಡೆಂಟ್ಸ್ ಅಲ್ಲ, to the ashram.
Okay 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 ಹಾಂ, okay.
So ಆ ನಿಟ್ಟಿನಲ್ಲಿ so they are asking do service to the public ಅಂತ ಕೇಳ್ತಾರೆ. ಸೊ ಆ ನಿಟ್ಟಿನ ಇದ್ದಾಗ ಆವಾಗ ನಾನು ಹೇಳಿದೆ, ಬಿಜಿಎಂಎಲ್ ಹಾಸ್ಪಿಟ್ಲ್ ಇದೆಲ್ಲ ಲಾಸ್ಟ್ ಟೈಮ್ ಕೋವಿಡ್ ಟೈಮ್ ಎಲ್ಲ ಆದಾಗ ಇದನ್ನೆಲ್ಲ ರಿನೋವೇಷನ್ ಮಾಡಿದರು ಹಳೆ ಸಂಸದರು ಮುನ್ಸ್ವಾಮಿ ಅವ್ರು ಏನು ಮಾಡಿ ಇವಾಗ ಅದನ್ನು ಹಿಂಗೆ ಯೂಸ್ ಮಾಡಿದ್ರು. ನಾನು ಯಾಕೆ ಇವಾಗ ಇನ್ನೊಂದು ಪ್ರಪೋಸಲ್ ಕೊಡಬಾರ್ದು ಅಂತ ಮೊನ್ನೆ ಮೈಸೂರಲ್ಲಿ ನಮ್ಮ ಪರಿಚಯಸ್ಥರು ಮನೆಯಲ್ಲಿರ್ತಾರೆ, ಫ್ರೀ ಆಗಿರ್ತಾರೆ, ಬಂದು ಮಾತಾಡು ಅಂದಾಗ ಅಲ್ಲಿ ಹೋಗಿ ಮಾತಾಡಿಕೊಂಡು ಸುಮಾರು ಒಂದು 15 ದಿನ ಹಿಂದೆ ಹೋಗಿ ಮಾತಾಡ್ಕೊಂಡು ಬಂದಿದ್ದೆ. ಅವರು ಅದಕ್ಕೆ ಸ್ಪಂದಿಸಿ he has reacted positively and he has sent a team. So let us hope for the best ಅಂತ ನನಗೆ
Best.
He means who?
The Swamiji.
Okay.
Sir, ಈಗ ಇನ್ನೊಂದು BGMLದು ಲಾಸ್ಟ್ ಟೈಮು ಪೊಸಿಷನ್ ಸರ್ಟಿಫಿಕೇಟ್ ಕೊಟ್ಟರು ಯಾರೋ ಮಿನಿಸ್ಟ್ರ್ ಬಂದ್ಬಿಟ್ಟು. ಈಗ ಬರೀ ಪೊಸಿಷನ್ ಸರ್ಟಿಫಿಕೇಟ್ ಇಟ್ಕೊಂಡು ಅವ್ರ ಓನರ್ಶಿಪ್ ಅಂತ ಅವ್ರು ತಿಳ್ಕೊಂಡಿರೋದು. ಆದರೆ ಮುನ್ಸಿಪಾಲ್ಟಿ ಅವರು ಒಂದೇ ಲೆಟ್ರ್ ಇಟ್ಕೊಂಡು ನಾವು ಖಾತೆ ಓಪನ್ ಮಾಡೋಕ್ಕಾಗಲ್ಲ, ನನಗೆ ಮ್ಯಾನೇಜ್ಮೆಂಟಿಂದ NOC ಬೇಕು ಅಥವಾ ಓನರ್ಶಿಪ್ಪು ಇದು ಕೊಟ್ಟರೇ ನಾವು ಓಪನ್ ಮಾಡೋದು ಅಂತ ಕೂತಿದ್ದಾರೆ. ಇವಾಗ ಅದ್ರ ಬಗ್ಗೆ ಏನಾದರೂ ಗಮನಕ್ಕೆ ಬಂದಿದೆಯಾ ನಿಮಗೆ ಅಂತ?
ನೀವು ಹೇಳಿದ್ದೀರ, ಇವಾಗ ಮುನ್ಸಿಪಲ್ ಕಮಿಷನರ್ ನಾನು ಮಾತಾಡ್ತೀನಿ, what is the problem ಅಂತ ಕೇಳ್ತೀನಿ.
Not problem, ಅವ್ರದ್ದು Rules.
Wait, wait. Yeah.
See, that is a problem for him. He has to get a solution for him to do khata. ಖಾತಾ ಮಾಡಬೇಕಂದ್ರೆ ಏನೋ ಒಂದು ಪ್ರಾಬ್ಲಮ್ ಇರೋದಕ್ಕೆ ಅಲ್ಲ, ಏನೋ ಪ್ರಾಬ್ಲಮ್ ಅಂತ ಕೇಳ್ತೀನಿ. What is required from BGML ಅಂತ ಏನು ಬೇಕು ಅಂತ ಹೇಳಿದ್ರೆ ಅದನ್ನು ಏನು ಯಾರ ಹತ್ರ ಮಾತಾಡಿ ಏನು ಕೊಡಬೇಕು ಅದು ಕೊಡಿಸ್ತೀನಿ. ಇಲ್ಲಾಂದರೆ ಮುನ್ಸಿಪಲ್ ಕಮಿಷನರ್ ಮಾತಾಡ್ತೀನಿ. When possession certificate is given from BGML, when the land is owned by them, what more documents you want ಅಂತ ಕೇಳ್ತೀನಿ.
Sir, what about that cyanide dump? This is a global tender. Is there something else it has stopped now?
Sir, ಇವಾಗ ಸೈನೈಡ್ ಡಂಪ್ ಬಗ್ಗೆ ಮತ್ತು BGML mining open ಮಾಡೋಕ್ಕೆ ಇವೆಲ್ಲ ಏನೇನೋ ಪ್ರಾಬ್ಲಮ್ಸ್ ಇದೆ ಅಂತ ಎಲ್ಲ ಇವಾಗ ತಾನೇ ಎಲ್ಲ ಹೇಳ್ತಾರೆ. 3 ತಿಂಗಳಲ್ಲಿ ನಾನು ಸುಮಾರು ಒಂದು 7-8 ಜನ ಯೂನಿಯನ್ಸ್ನ ಮಾತಾಡಿದ್ದೀನಿ, ನಿಮ್ಮ ಪ್ರೆಸ್ ಅವರು ಬಂದಿದ್ದಾರೆ. ನಾನು ಹೇಳೋದು ಒಂದೇ, ಈ ಏನು ಯೂನಿಯನ್ಸ್ ಎಲ್ಲರಿದ್ದರೂ ಒಂದು ಕಡೆ ಕೂತ್ಕೊಳ್ಳಿ, ಇದು ಮಾತಾಡಿ ಅಂತ ಹೇಳಿದ್ದೀನಿ. ನಮ್ಮದು ಯಾವಾಗ ಸೆಷನ್ಸ್ ನಡೀತದೋ ಅವಾಗ ಕಿಶನ್ ರೆಡ್ಡಿ ಅವ್ರನ್ನ ಮಾತಾಡಿದೆ. ಸರ್, ಹಿಂಗಾಗಿದೆ, ಹೈಕೋರ್ಟ್ ಆರ್ಡ್ರ್ ಆಗಿದೆ, ಇದನ್ನು ನೀವು you have to pay the employees 258 crores, ಏನು ಅದು ಕ್ಯಾಲ್ಕುಲೇಷನ್ ಪ್ರಕಾರ ಬರುತ್ತೋ ಅದು ಮಾಡಬೇಕಾಗುತ್ತೆ, that is what they are expecting ಅಂತ ಹೇಳಿದಾಗ ಅಲ್ಲಿ ಕ್ವಶನ್ನು ರೇಸ್ ಮಾಡಿದ್ದೆ in the sessions. So they have told 2001ರಲ್ಲಿ close ಆಗಿದ್ದಕ್ಕೆ so everything is been settled ಅಂತ. ಇವಾಗ ಹೈಕೋರ್ಟಲ್ಲಿ ಏನು ಆರ್ಡರ್ ಆಗಿದೆಯೋ ಅದಕ್ಕೆ ಡಬಲ್ ಬೆಂಚ್ಗೆ BGML is gone for an appeal. So ಇದನ್ನು ಪ್ರಕಾರ ಹೋಗ್ತಾ ಇದ್ದರೆ ಇದು ಅವರು ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ಇದೆಲ್ಲ ಆಗ್ತಾನೆ ಇರುತ್ತೆ. ಇದಕ್ಕೆ ಸೊಲ್ಯೂಷನ್ ಬೇಕು ಅಂದರೆ ನೀವು ದಯವಿಟ್ಟು ನೀವು 18 ಜನ 20 ಜನ ಏನು ಯೂನಿಯನ್ಸ್ ಇದ್ದಾರೆ ಎಲ್ಲ ಒಂದು ಕಡೆ ಕೂತ್ಕೊಂಡು ಮಾತಾಡಿ, we are ready to accept whatever the government takes a decision ಅಂತ ಹೇಳಿ. ಆಮೇಲೆ ಅದು ಕೇಳಿದ್ದೀನಿ, ಇವಾಗ ಇಲ್ಲಿ ಮೈನಿಂಗ್ ಮಾಡೋಕ್ಕೆ is it feasibility ಅಂತ ಕೂಡ ಕೇಳ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ಸುಮಾರು 20-30 ವರ್ಷ ಹಿಂದೆ ಮೈನಿಂಗ್ ಮಾಡಿರೋರ್ಗೆ ಅವ್ರ ಎಕ್ಸ್ಪೀರಿಯನ್ಸೇ ಬೇರೆ, ನಮಗಂತೂ ಇದ್ರ Mining ಬಗ್ಗೆ ನಮಗೇನು ಗೊತ್ತಿಲ್ಲ, because they will be knowing.
No, new technology.
So ಅವ್ರನ್ನೂ ಕೇಳಿದ್ದೀನಿ, ಅವರು ಶ್ಯಾಲೋ ಮೈನಿಂಗ್ ಮಾಡೋಕ್ಕಾಗಲ್ಲ, It has to go again to the depth mining ಅಂತ ಹೇಳ್ತಾರೆ. ಸೊ ಅದನ್ನೆಲ್ಲ ಕೂತ್ಕೊಂಡು ಮಾತಾಡಿ ಆಲ್ this is possible ಅಂತ ಒಂದು ಹೇಳಿದರೆ ಬೇರೆ ಎಕ್ಸ್ಪರ್ಟ್ಸ್ನ ಮತ್ತೆ ಕರೆಸಿ ಅದನ್ನು ಮಾತಾಡಬೇಕಾಗುತ್ತೆ. ಮತ್ತು ಇವ್ರು ನನಗೆ ಮಾತಾಡುವಾಗ ಬರೀ 258 ಕ್ರೋರ್ಸ್ ಮಾತ್ರ ಪೆಂಡಿಂಗ್ ಇದೆ ಅಂದರು. ಬಟ್ ನಾನು ಜಾಯಿಂಟ್ ಸೆಕ್ರೆಟರಿ ಮೈನಿಂಗ್ ಅವ್ರನ್ನ ಮಾತಾಡಿದಾಗ 1890 crores is been pending from BGML to Government of India ಅಂತ ಮಾತಾಡಿದ್ರು ಲಾಸ್ಟ್ ವೀಕ್. ಸೊ ಅದು ಕೇಳಿದ್ರೆ ಹೌದು ಅಂತ ಹೇಳ್ತಾರೆ.
ಅದೇನು ರಾಯಲ್ಟಿನಾ ಸರ್, ಏನು ಸರ್ ಅದು?
ಇಲ್ಲ, Pending liability.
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 Liabilities.
Okay.
So ಆ ಡೀಟೇಲ್ಸ್ ಎಲ್ಲ ನನಗೆ ಇವಾಗಲೂ ಗೊತ್ತಿಲ್ಲ, ಇವತ್ತು ಹೇಳ್ತಿದ್ದಾರೆ ನನಗೆ. ಸೊ ನನಗೆ ಇವಾಗ ಏಳೆಂಟು ಸತಿ ಏನು ನಾನು ಇವರು ಯೂನಿಯನ್ಸ್ ಮಾತಾಡಿದ್ದೀನಿ, ಯಾರೂ ಅದ್ರ ಬಗ್ಗೆ ನಾನು ಮಾತಾಡಲಿಲ್ಲ. ಸೊ ಎಲ್ಲ ಡೀಟೇಲ್ಸ್ ದಯವಿಟ್ಟು ಇನ್ನೊಂದು 2-3 ವಾರ ಟೈಮ್ ತೊಗೊಳ್ಳಿ, ಎಲ್ಲ ಡೀಟೇಲ್ಸು ಕೊಡಿ. ಅಲ್ಲಿ ಕಿಶನ್ ರೆಡ್ಡಿ ಅವ್ರನ್ನ ಮಾತಾಡೋವಾಗ ಸ್ವಲ್ಪ ನಮಗೂ I should be knowing 100% information. ನಾನು ಏನೋ ಹೋಗಿ ಅರ್ಧಂಬರ್ಧ ಮಾತಾಡೋದು, ಆಮೇಲೆ ಹೆಚ್ಚು ಕಡಿಮೆ ಆಗೋದು, ಆಮೇಲೆ ಈ ಪ್ರಾಜೆಕ್ಟ್ನೇ ಸ್ಟಾಲ್ ಮಾಡಿಬಿಟ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಒಂದು ಮನವಿ ಮಾಡಿದ್ದೀನಿ.
Correct.
ಒಂದು ರಿಪೋರ್ಟ್ ತರಿಸಿ ಕೊಡಿ.
ಸೊ ಇವರು ಅದೆಲ್ಲ ಕೂತ್ಕೊಂಡು ಒಂದೊಂದು 3 ವಾರದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಕೊಟ್ಟಾಗ
ಬಟ್ ನೀವು ಹೇಳಿದಂಗೆ 18 ಅಸೋಸಿಯೇಷನ್, ಭಾಳಷ್ಟು ಅಸೋಸಿಯೇಷನ್ ಇವಾಗ ಎಕ್ಸಿಸ್ಟೆನ್ಸಲ್ಲೇ ಇಲ್ಲ. ಅನದರ್ ಥಿಂಗ್, ಇವಾಗೆಲ್ಲ ಈಗೋ ಪ್ರಾಬ್ಲಮ್ ಇದೆ ಒಂದೊಂದು association. It is impossible to take all the ಏನೋ opinion of the all the association.
I am
No, he has entrusted him.
Yes,
not asking for an opinion.
okay.
18 unions.